ಆಸೆ ಧಾರಾವಾಹಿನ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ friends. Welcome to my channel. ಶುರುವಿನಲ್ಲಿ ಶೀಲಾ ಅವರು ಬಂದು ನಾಳೆ ಕರಿಮಣಿ ಶಾಸ್ತ್ರಕ್ಕೆ ಫಂಕ್ಷನ್ ಹಾಲ್ನ ಬುಕ್ ಮಾಡಿದ್ದೀವಿ, ಅದಕ್ಕೆ ರವಿ ಶ್ರುತಿಗೆ ಹೇಳಿ ಬರೋಣ ಅಂತ ಬಂದೆ ಅಂತ ಹೇಳುತ್ತಾರೆ. ಆಗ ಶಾಂತಿಯವರು, ಅಯ್ಯೋ ಬೀಗರೇ, ನಾನು ಅದರ ಬಗ್ಗೆ ಅವರಿಗೆ ಹೇಳಿದ್ದೀನಿ, ನೀವು ಅದರ ಬಗ್ಗೆ ಚಿಂತೆ ಮಾಡಬೇಡಿ ಅಂತ ಹೇಳುತ್ತಾರೆ ಶಾಂತಿ. ಆಗ ಶೀಲಾ ಅವರು, ಚಿಂತೆ ಇಲ್ಲದೆ ಇರುವುದಕ್ಕೆ ಆಗುತ್ತಿಲ್ಲ ಶಾಂತಿಯವರೇ. ಅಯ್ಯೋ ಯಾಕೆ ಬೀಗರೇ, ಏನಾಯಿತು ಅಂತ ಶಾಂತಿ ಕೇಳುತ್ತಾರೆ. ಆಗ ಶೀಲಾ ಅವರು, ಅದು ನಮ್ಮ ಮನೆ ಫಂಕ್ಷನ್ ಅಂದರೆ ದೊಡ್ಡ ದೊಡ್ಡವರೆಲ್ಲ ಬರುತ್ತಾರೆ ಅಂತ ಹೇಳುತ್ತಾರೆ. ಬರಲಿ ಬಿಡಿ, ಅವರು ಬಂದು ನೋಡಲಿ ಅಂತ ತಾನೇ ಇಷ್ಟು ಗ್ರ್ಯಾಂಡಾಗಿ ಫಂಕ್ಷನ್ ಮಾಡ್ತಾ ಇರೋದು ಅಂತ ಶಾಂತಿ ಹೇಳ್ತಾರೆ. ಆಗ ಶೀಲಾ ಅವರು, ಆದರೆ ಶಾಂತಿಯವರೇ, ಅಂಗೈನ ತೋರಿಸಿ ಅವಲಕ್ಷಣ ಅನ್ನಿಸ್ಕೊಳ್ಳುವುದಕ್ಕೆ ನಮಗೆ ಇಷ್ಟ ಇಲ್ಲ, ಕಷ್ಟ ಆಗುತ್ತದೆ. ಆಗ ಶಾಂತಿ, ಯಾಕೆ ಬೀಗರೆ ಏನಾಯಿತು, ಸ್ವಲ್ಪ ಬಿಡಿಸಿ ಹೇಳುತ್ತೀರಾ ಅಂತ ಕೇಳುತ್ತಾಳೆ. ಆಗ ಶೀಲಾ ಅವರು, ನೋಡಿ ಶಾಂತಿಯವರೇ, ನೇರವಾಗಿ ವಿಷಯಕ್ಕೆ ಬರುತ್ತೀನಿ. ನಿಮ್ಮ ಮನೆಯವರ ರಿಟೈರ್ಮೆಂಟ್ ಫಂಕ್ಷನ್ನಲ್ಲಿ ಆದಂತಹ ಅನಾಹುತ ಎಲ್ಲರಿಗೂ ಗೊತ್ತೇ ಇದೆ. ವಯಸ್ಸಿನಲ್ಲಿ ದೊಡ್ಡವರು ಅಂತಾನೋ ಸ್ಥಾನಮಾನ ಅಂತಾನೋ ನಮ್ಮ ಮನೆಯವರು ಮಾತನಾಡಿ ಹೋಗಿಬಿಟ್ಟರು, ಮತ್ತೆ ಅದೇ ರೀತಿ ಆದರೆ ಅಂತ ಶೀಲಾ ಅವರು ಹೇಳಿಬಿಟ್ರು. ಓ, ನೀವು ಸೂರ್ಯನ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ ಶಾಂತಿಯವರು ಕೇಳುತ್ತಾರೆ. ಆಗ ಶೀಲಾ ಅವರು, ಹೌದು, ಅವರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ಅವರು ಬರದಂತೆ ತಡೀರಿ ಅಂತ ಶೀಲಾ ಅವರು ಹೇಳಿದ್ರೆ. ಆಗ ಶಾಂತಿ, ನಾನು ಕೂಡ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ನನಗೆ ಮಕ್ಕಳು ಅಂದರೆ ನಮ್ಮ ಮನೋಜ ಮತ್ತು ರವಿ ಇವರಿಬ್ಬರೇ. ಅವರಿಬ್ಬರೂ ಇಲ್ಲದೆ ನನಗೆ ಯಾವ ಕಾರ್ಯನೂ ಮಾಡೋದಕ್ಕೆ ಮನಸ್ಸೇ ಆಗೋದಿಲ್ಲಪ್ಪ. ನೀವು ಯೋಚನೆ ಮಾಡಬೇಡಿ ಬೀಗ್ರೆ, ಅವರು ಈ ಫಂಕ್ಷನ್ಗೆ ಬರೋದಿಲ್ಲ, ಅದಕ್ಕೆ ನಾನು ಗ್ಯಾರಂಟಿ ಅಂತ ಹೇಳಿಬಿಟ್ಲು ಶಾಂತಿ. ಅದಕ್ಕೆ ಶೀಲಾ ಅವರು, ಅಷ್ಟು ಮಾಡಿ ಬೀಗರೆ, ನಾನು ಯಾವುದೇ ಭಯವಿಲ್ಲದೆ ಇರುತ್ತೀವಿ ಅಂತ ಹೇಳುತ್ತಾಳೆ. ಆಗ ಶಾಂತಿ, ಸರಿ ಸರಿ ಬೀಗರೆ, ನೀವು ಕಾಫಿಯನ್ನು ಕುಡಿಯಿರಿ ಅಂತ ಹೇಳುತ್ತಾರೆ ಶಾಂತಿ ಹೇಳುತ್ತಾರೆ. ಆಗ ಶೀಲಾ ಅವರು ಕಾಫಿಯನ್ನು ಕುಡಿದು ಬಿಟ್ಟು, ನಾನು ಇನ್ನು ಫಂಕ್ಷನ್ ಹಾಲಲ್ಲಿ ಸಿಗೋಣ ಅಂತ ಹೇಳುತ್ತಾರೆ. ಸರಿ ಸರಿ ಬೀಗರೆ, ಸಿಗೋಣ ಅಂತ ಹೇಳಿ ಶಾಂತಿ ಶೀಲಾನ ಕಳಿಸಿಕೊಡುತ್ತಾಳೆ. ಈಗ ಶಾಂತಿ ಈ ಸೂರ್ಯ ಮೀನಾ ಕರಿಮಣಿ ಶಾಸ್ತ್ರಕ್ಕೆ ಬರೋದನ್ನು ಹೇಗೆ ತಡೆಯೋದು ಅಂತ ತುಂಬಾ ಯೋಚನೆ ಮಾಡುತ್ತಾಳೆ. ಅದಾದ ಮೇಲೆ ರಂಗನಾಥ ಅವರ ಹತ್ತಿರ ಬಂದು ಬಿಟ್ಟು, ರೀ ರೀ, ನಿಮ್ಮ ಹತ್ರ ಒಂದು ವಿಷಯ ಮಾತನಾಡಬೇಕು ಅಂತ ಹೇಳುತ್ತಾಳೆ. ಆಗ ರಂಗನಾಥರವರು, ಏನೇ ಅದು, ನಾನು ಬೇಡ ಅಂತ ಅಂದರೂ ನೀನು ಬಿಡುತ್ತೀಯಾ, ವಟ ವಟ ಅಂತ ಯಾವಾಗಲೂ ಕಪ್ಪೆ ಒದ್ರದಂಗೆ ಒದ್ರುತ್ತಾನೆ ಇರ್ತೀಯ, ಏನು ಬೊಗಳು ಅಂತ ರಂಗನಾಥ ಅವರು ಹೇಳುತ್ತಾರೆ. ಆಗ ಶಾಂತಿ, ರೀ ನಮ್ಮ ಶ್ರುತಿಯವರ ತಾಯಿ ಬಂದಿದ್ರು ಅಂತ ಹೇಳುತ್ತಾಳೆ. ರಂಗನಾಥರವರು ಬಂದಿದ್ರು ಅಂತ ನಿನ್ನೆನೇ ಹೇಳುದಲ್ಲ ಅಂತ ರಂಗನಾಥ ಅವರು ಹೇಳುತ್ತಾರೆ. ಆಗ ಇಲ್ಲ ರೀ, ಇವತ್ತು ಕೂಡ ಬಂದಿದ್ರು. ಕರಿಮಣಿ ಶಾಸ್ತ್ರಕ್ಕೆ ಎಲ್ಲ ರೆಡಿಯಾಗಿದೆಯಂತೆ, ಹಾಲ್ ಕೂಡ ಬುಕ್ ಆಗಿದೆಯಂತೆ, ಅದನ್ನೇ ಹೇಳೋದಕ್ಕೆ ಬಂದಿದ್ರು
ಅಂತ ಶಾಂತಿ ಹೇಳುತ್ತಾಳೆ. ಆದರೆ ಅವರು ಒಂದು ಸಣ್ಣದಾಗಿ ಒಂದು ವಿಷಯವನ್ನು ಕೇಳಿಕೊಂಡಿದ್ದಾರೆ ರೀ, ಅದನ್ನು ನಾವು ನಡೆಸಿಕೊಡಬೇಕು ಎಂದು ಶಾಂತಿ ಹೇಳಿದ್ರೆ, ಏನು ಕೇಳಿದ್ದಾರೆ ಎಂದು ರಂಗನಾಥ ಅವರು ಹೇಳುತ್ತಾರೆ. ಆಗ ಶಾಂತಿ, ರೀ ಅದು ಅದು ಅಂತ ರಾಗ ಎಳಿತಾ ಇದ್ದರೆ, ಲೇ ಅದೇನು ಅಂತ ಬೇಗ ಬೊಗಳೆ, ಸುಮ್ಮನೆ ನನ್ನ ತಲೆ ತಿನ್ನಬೇಡ ಅಂತ ರಂಗನಾಥ ಅವರು ಹೇಳುತ್ತಾರೆ. ಆಗ ಶಾಂತಿ, ಅದೇನೂ ಇಲ್ಲ ರೀ, ನಿಮ್ಮ ರಿಟೈರ್ಮೆಂಟ್ ಆದಾಗ ಫಂಕ್ಷನ್ ಮಾಡಿದ್ವಲ್ಲ, ಆವಾಗ ಸೂರ್ಯ ಮಾಡಿದ್ದು ನೆನಪಿದೆ ತಾನೇ ಅಂತ ಶಾಂತಿ ಹೇಳುತ್ತಾರೆ. ಆಗ ರಂಗನಾಥ ಅವರು, ಹಾಂ ನೆನಪಿದೆ, ಏನಿವಾಗ ಅಂತ ಕೇಳಿದ್ರೆ, ಅದೇ ರೀ ಈಗ ಮತ್ತೆ ಫಂಕ್ಷನ್ನಲ್ಲಿ ದೊಡ್ಡ ದೊಡ್ಡವರೆಲ್ಲ ಬಂದಿರುತ್ತಾರಂತೆ, ಈಗ ಅವನೇನಾದರೂ ಬಂದು ಮತ್ತೆ ಅದೇ ರೀತಿ ಗಲಾಟೆ ಆದೀತು ಅನ್ನೋ ಭಯ, ಬೀಗರು ಅವನು ಬರುವುದು ಬೇಡ ಅಂತ ಹೇಳ್ತಾ ಇದ್ದಾರೆ ರೀ. ನಾವಷ್ಟೇ ಹೋಗಿ ಬರೋಣ, ಶ್ರುತಿ ಮತ್ತು ರವಿ ಹಾಗೆ ಮತ್ತೆ ರೋಹಿಣಿ ಮನೋಜ ಮತ್ತು ನಾನು ನೀವು ಹೋಗಿ ಬರೋಣ ಅಂತ ಶಾಂತಿ ಹೇಳುತ್ತಾಳೆ. ಆಗ ರಂಗನಾಥ ಮೀನಾ ಅಂತ ಕೇಳುತ್ತಾರೆ. ಶಾಂತಿ, ಅವಳು ತಾನೇ ಬಂದರೂ ಬರಲಿ ಬಿಡಿ ಅಂತ ಶಾಂತಿ ಹೇಳುತ್ತಾಳೆ.
ಆಗ ಅಲ್ಲಿಗೆ ಸೂರ್ಯ ಬಂದು, ಏನಪ್ಪ ಏನು ಹೇಳ್ತಾ ಇದ್ದಾರೆ ಸಕ್ಕರೆ ಅಂತ ಕೇಳಿದ್ರೆ, ಅದೇನಪ್ಪ ಶ್ರುತಿಗೆ ಕರಿಮಣಿ ಶಾಸ್ತ್ರ ಮಾಡುತ್ತೀವಿ ಅಂತ ಹೇಳ್ತಿದ್ದಾರೆ, ಅಲ್ಲಿಗೆ ನೀನು ಬರೋದು ಬೇಡ ಅಂತ ಹೇಳ್ತಿದ್ದಾರೆ ಅಂತ ರಂಗನಾಥ ಅವರು ಹೇಳ್ತಿದ್ದಾರೆ. ಅದನ್ನೇ ಇವಳು ನನ್ನ ಮುಂದೆ ಬಂದು ಒದರುತ್ತಿದ್ದಾಳೆ ಅಂತ ಸೂರ್ಯನ ಮುಂದೆ ಹೇಳುತ್ತಾರೆ ರಂಗನಾಥ ಅವರು. ಅದಕ್ಕೆ ಸೂರ್ಯ, ಯಾಕಪ್ಪ ಬೇಜಾರು, ಕರಿಮಣಿ ಶಾಸ್ತ್ರಕ್ಕೆ ನಾನಲ್ಲಿಗೆ ಬರಬಾರದು ಅಂತ ತಾನೇ, ಅಷ್ಟೇ ತಾನೇ ಬಿಡು, ನಾನು ಬರೋದಿಲ್ಲ ಬಿಡು ಅಂತ ಸೂರ್ಯ ಹೇಳುತ್ತಾನೆ. ಅದೇ ಟೈಮ್ಗೆ ಮೀನಾ ಅಲ್ಲೇ ಇದ್ದು, ನಾನು ಕೂಡ ಬರೋದಿಲ್ಲ ಮಾವ ಅಂತ ಹೇಳುತ್ತಾಳೆ. ಅಷ್ಟರಲ್ಲಿ
ರೋಹಿಣಿ, ಮನೋಜ, ಶ್ರುತಿ, ರವಿ ಎಲ್ಲ ಬಂದು ಸೇರುತ್ತಾರೆ.
ಆಗ ಶಾಂತಿ, ಅಯ್ಯೋ ನೀನು ಬರದೇ ಹೋದರೆ ಕತ್ತೆ ಬಾಲ ಕುದುರೆ ಜುಟ್ಟು ಹೋದರೆ ಹೋಯ್ತು ಅಂತ ಹೇಳಿಬಿಡುತ್ತಾಳೆ. ಆಗ ಶ್ರುತಿ, ಅತ್ತೆ ಏನು ಮಾತಾಡ್ತಾ ಇದ್ದೀರಾ, ನೀವು ಬರದೇ ಹೋದರೆ ಕತ್ತೆ ಬಾಲ ಹೋಯ್ತು, ಆ ಫಂಕ್ಷನ್ನಲ್ಲಿ ಮೀನಾರವರು ಇರಲೇಬೇಕು ಅಂತ ಶ್ರುತಿ ಹೇಳುತ್ತಾಳೆ. ತಕ್ಷಣ ಶಾಂತಿಗೆ ಶಾಕ್ ಆಗಿ ಬಿಡುತ್ತದೆ.
ಶ್ರುತಿ, ಮೀನಾ ಅವರೇ ನೀವು ಬರಲೇಬೇಕು, ನೀವೇ ನಮ್ಮ ಮದುವೆನ ನಿಂತು ಮಾಡಿಸಿದ್ದು ಎನ್ನುತ್ತಾಳೆ. ಆವಾಗ ರಂಗನಾಥ, ನಾನು ಕೂಡ ಬರುವುದಿಲ್ಲ ಎಂದು ಹೇಳುತ್ತಾನೆ. ಆವಾಗ ಶಾಂತಿ, ಅಯ್ಯೋ ರೀ ನೀವೇ ಬರದೇ ಇದ್ದರೆ ಹೇಗೆ ರೀ, ನೀವು ಬರಲೇಬೇಕು, ಸರಿ ಆಯಿತು ಬಿಡಿ ಎಲ್ಲರೂ ಹೋಗೋಣ, ಅಲ್ಲಿ ಸೂರ್ಯ ಏನು ಕೂಡ ಮಾತನಾಡದ ಹಾಗೆ ನೋಡಿಕೊಳ್ಳಿ ಅಂತ ಎಂದು ಹೇಳುತ್ತಾಳೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.